ಮುಧೋಳದಲ್ಲಿ ಮಾಟ ಮಂತ್ರದ ವಸ್ತುಗಳು ಪತ್ತೆ. ವಾಮಾಚಾರದ ಅಡ್ಡೆಯಾದ ಘಟಪ್ರಭೆ ನದಿ.
ಇಲ್ಲಿ ಏನಾದ್ರೂ ತುಳಿದ್ರೆ ಸಾಕು, ಏನಾದ್ರೂ ಆಗುತ್ತೆ ಅನ್ನುವಂತಹ ಭಯ ಇಲ್ಲಿ ಜನರಲ್ಲಿ ಮೂಡಿದೆ.
ಸುಟ್ಟು ಹೋದ ಭಯಾನಕ ಬೊಂಬೆಗಳು, ರಸ್ತೆ ಬದಿ ರಾಶಿ ರಾಶಿ ಲಿಂಬೆಕಾಯಿಗಳು, ಲಿಂಬೆಕಾಯಿ ಮೇಲೆ ಅನ್ಯ ಭಾಷೆಯ ಅಕ್ಷರಗಳು, ಬೆಚ್ಚಿ ಬೀಳಿಸುವ ವಿವಿಧ ವಸ್ತುಗಳು. ವಾಮಾಚಾರದ ಅಡ್ಡೆಯಾದ ಮುಧೋಳ ಯಾದವಾಡ ಸೇತುವೆ.
ಇದು ಘಟಪ್ರಭಾ ನದಿ, ಅಂದ್ರೆ ಮುಧೋಳ ಪಕ್ಕದಲ್ಲಿ ಇರ್ತಕ್ಕಂತಹ ಯಾದವಾಡ ಸೇತುವೆಯ ದಂಡೆಯಲ್ಲಿ ಯಾವಾಗಲೂ ಕೂಡ ಲಿಂಬೆ ಹಣ್ಣು, ಅರಿಶಿನ ಇತ್ಯಾದಿ ವಾಮಾಚಾರ ಅಥವಾ ಮಾಟ ಮಂತ್ರಕ್ಕೆ ಬಳಸುವಂತಹ ವಸ್ತುಗಳು ಇಲ್ಲಿ ಬಿದ್ದೇ ಬಿದ್ದಿರುತ್ತೆ. ಇದರಿಂದಾಗಿ ಇಲ್ಲಿಗೆ ಬರ್ತಕ್ಕಂತಹ ಜನ ಒಂದು ರೀತಿಯಲ್ಲಿ ಭಯವನ್ನ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಎಲ್ಲ ಪಾಪವನ್ನು ತೊಳೆಯುವಳು ತಾಯಿ ಘಟಪ್ರಭೆ. ಆದ್ರೆ ಇಂತಹ ಜೀವನದಿಯೇ ಈಗ ಭಯ ಬೀಳಿಸುವ ತಾಣವಾಗಿದೆ. ಎಲ್ಲಿ ನೋಡಿದ್ರಲ್ಲಿ ಮಾಟ ಮಂತ್ರದ ವಸ್ತುಗಳೇ ಕಂಡು ಬರ್ತಿವೆ. ಇಲ್ಲಿ ಕಾಲಿಡಲು ಭಯವಾಗುತ್ತೆ.
ಇಲ್ಲಿ ಏನಾದ್ರೂ ಬಂದ್ರೆ, ಕಾಲಿನಲ್ಲಿ ಏನಾದ್ರೂ ನಾವು ತುಳಿದ್ರೆ, ವಾಮಾಚಾರಕ್ಕೆ ಬಳಸಿದ್ದೇನಾದ್ರೂ ತುಳಿದ್ರೆ ನಮ್ಗೇನಾದ್ರೂ ಆಗುತ್ತಾ ಅನ್ನುವಂತಹ ಆತಂಕದಲ್ಲಿ ಇಲ್ಲಿ ಜನ ಬರ್ತಾರೆ. ಬಹಳಷ್ಟು ಜನ ಬಟ್ಟೆ ಒಗೆಯೋದಕ್ಕೆ ಬರ್ತಾರೆ, ಇಲ್ಲಿ ಈಜಾಡೋದಕ್ಕೆ ಬರ್ತಾರೆ, ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಬರುವಂತಹ ಯುವಕರಿದ್ದಾರೆ. ಹಾಗಾಗಿ ಇಲ್ಲಿ ಏನಾದ್ರೂ ಬಂದು ಅದು ತುಳಿದು ಏನಾದ್ರೂ ನಮ್ಗೆ ಆಗುತ್ತಾ ಅನ್ನುವಂತಹ ಆತಂಕವನ್ನೇ ಇಟ್ಟುಕೊಂಡು ಹೋಗುವಂತಹ ಪರಿಸ್ಥಿತಿ ಈ ಭಾಗದಲ್ಲಿ ಇದೀಗ ನಿರ್ಮಾಣ ಆಗಿದೆ.
ರಸ್ತೆ ಬದಿ ನಿಂಬೆ ಹಣ್ಣುಗಳನ್ನ ಬಿಸಾಡಿದ್ದಾರೆ. ಅದರ ಮೇಲೆ ಯಾವುದೋ ಅನ್ಯ ಭಾಷೆಯಲ್ಲಿ ಏನೇನೋ ಬರೆಯಲಾಗಿದೆ. ಲಿಂಬೆ ಹಣ್ಣಿಗೆ ಸೂಜಿ ಚುಚ್ಚಿ ಬಿಸಾಡಿದ್ದಾರೆ. ಅದರ ಪಕ್ಕದಲ್ಲೇ ಭಯಾನಕ ರೀತಿಯಲ್ಲಿ ನಿರ್ಮಿಸಿದ ಬೊಂಬೆಗಳು ಕೂಡ ಬಿದ್ದಿವೆ. ಎಲ್ಲವೂ ಸುಟ್ಟ ಸ್ಥಿತಿಯಲ್ಲಿವೆ. ರಸ್ತೆ ಬದಿ ಓಡಾಡುವವರನ್ನು ಒಂದು ಕ್ಷಣ ಭಯಗೊಳಿಸುವಂತೆ ಕಂಡುಬರುತ್ತೆ. ಇನ್ನು ಸ್ವಲ್ಪ ಕೆಳಗೆ ನದಿ ದಂಡೆಗೆ ಹೋದ್ರೆ ಅಲ್ಲೊಂದು ಜಾಲಿ ಮರವಿದೆ. ಅದರ ತುಂಬೆಲ್ಲ ಕಪ್ಪು ಬಟ್ಟೆಯಿಂದ ಗೊಂಬೆ ತಯಾರಿಸಿ ಮೊಳೆ ಹೊಡೆದು ಹಾಕಿದ ದೃಶ್ಯಗಳು ಭಯ ಹುಟ್ಟಿಸುತ್ತೆ. ಮರದ ಕೆಳಗೂ ಲಿಂಬೆ ಹಣ್ಣು, ಅರಿಶಿನ, ಕುಂಕುಮದಂತಹ ವಸ್ತುಗಳು ಕಂಡುಬಂತು. ಈ ಸ್ಥಳ ವಾಮಾಚಾರದ ಅಡ್ಡೆಯಾಗಿದೆ. ಎಷ್ಟೋ ಜನ ಮಹಿಳೆಯರು ಬಟ್ಟೆ ಒಗೆಯಲು, ರೈತರು ಜಾನುವಾರುಗಳನ್ನು, ಗಾಡಿಗಳನ್ನು ತೊಳೆಯಲು, ಮಕ್ಕಳು ನದಿಯಲ್ಲಿ ಈಜಾಡಲು ಬರ್ತಾರೆ. ಇಂತಹ ವಸ್ತುಗಳನ್ನ ನೋಡುವಾಗ ಒಂದು ಕ್ಷಣ ಭಯ ಪಡ್ತಾರೆ.
ವಾಮಾಚಾರದ ಭೀತಿ ಒಂದು ಕಡೆಯಾದ್ರೆ ಕಸದ ರಾಶಿ ಇನ್ನೊಂದು ಕಡೆ. ಎಲ್ಲೆಂದರಲ್ಲಿ ಮೂಟೆ ಕಟ್ಟಿದ್ದ ವಸ್ತುಗಳು, ಹಳೆಯ ಬಟ್ಟೆಗಳು, ಪ್ಲಾಸ್ಟಿಕ್ ತ್ಯಾಜ್ಯಗಳದ್ದೇ ರಾಶಿ ಕಾಣುತ್ತೆ. ನದಿ ನೀರು ಇದರಿಂದ ಸಂಪೂರ್ಣ ಕಲುಷಿತವಾಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ಸೇತುವೆ ಮೇಲಿಂದ ತ್ಯಾಜ್ಯ ಬಿಸಾಡಿ ಹೋಗ್ತಾರೆ. ಒಟ್ನಲ್ಲಿ ಘಟಪ್ರಭೆ ತಟ ಅನೈತಿಕ, ಅನಾಚಾರ, ತ್ಯಾಜ್ಯದ ತಾಣವಾಗಿದೆ. Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.